ನಮಸ್ತೆ ಎಲ್ಲ ಸ್ನೇಹಿತರಿಗೆ. ಇವತ್ತೊಂದು ಬೇಸಿಗೆ ಹಂಗಾಮ. ಈ ಸಂದರ್ಭದಲ್ಲಿ ರೈತರು ಯಾವ ಥರ ಪ್ರಿಕಾಷನ್ ಇರಬೇಕಂತ ಒಂದು ಇದು ಅಂದ್ರೆ, ನಾವು ಭೂಮಿ ಹದಗೊಳಿಸೋದಾಗಿರ್ಬೋದು, ಮಣ್ಣು ಸ್ಯಾಂಪಲ್ ತೆಗೆಯೋದಾಗಿರಲಿ, ಯಾವ ಥರ ಹೆಂಗೆ ಮಾಡ್ಬೇಕಂತ ನಮ್ಮದೊಂದು ಇದೇ ಇದ್ದೇ ಇರುತ್ತೆ ಮಾಡೋ. ಆದರೆ ಈಗ ನಾವು ಏನು ಮಣ್ಣು ಸ್ಯಾಂಪಲ್ ತೆಗೆದು ಇದೇ ಸಂದರ್ಭದಲ್ಲಿ ನಾವು ಮುಂದಿನ ಬೆಳೆ ಮಾಡ್ಬೇಕಂದ್ರೆ ಹಾರ್ಟಿಕಲ್ಚರ್ ಬೆಳೆ ಆಗಿರ್ಬೋದು, ಅಗ್ರಿಕಲ್ಚರ್ ಬೆಳೆ ಆಗಿರ್ಬೋದು, ಮಣ್ಣು ಸ್ಯಾಂಪಲ್ ತೆಗಿಬೇಕು. ಮಣ್ಣು ಸ್ಯಾಂಪಲ್ ಯಾವ ಥರ ತೆಗಿಬೇಕು ಅಂತ ನಾ ತೋರಿಸ್ತೀನಿ. ಜೊತೆಗೆ ಮೊದಲು ಎಲ್ಲೆಲ್ಲಿ ತೆಗಿಬಾರ್ದು ಅಂತ ಮೊದಲು ಹೇಳ್ತೀನಿ. ಬದುವು, ರಸ್ತೆ, ಗಿಡದ ಮೇಲೆ ನೆರಳು ಮತ್ತು ನೀರು ಹರಿಯುವ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಜೊತೆಗೆ ನಾವು ತಿಪ್ಪಿ ಏನು ಹಾಕಿದ್ರೆ ಅಂದ್ರೆ ಕೃಷಿ ತ್ಯಾಜ್ಯ ಹಾಕಿದ ಜಾಗದಲ್ಲಿ ಸಾಯಿಲ್ ಸ್ಯಾಂಪಲನ್ನು ತೆಗಿಬಾರ್ದು. ಯಾಕಂತ ತೆಗೆದ್ರೆ ಆ ರಿಸಲ್ಟ್ ತಪ್ಪಾಗಿ ಬರುತ್ತೆ. ಆ ಉದ್ದೇಶಕ್ಕೆ ನಾವು ಕೆಲವೊಂದು ಜಾಗಗಳನ್ನು ನಾ ಹೇಳಿದ ನಿರ್ದಿಷ್ಟ ಜಾಗಗಳನ್ನು ಅಲ್ಲಿ ಸ್ಯಾಂಪಲ್ ತೆಗಿಬಾರ್ದು. ಉಳಿದಂತೆ ನಾವು ನಮ್ಮ ಉಳಿದ ಭೂಮಿಯಲ್ಲಿ ಜಡ್ ಶೈಲಿಯಲ್ಲಿ ನಾವು ಸ್ಯಾಂಪಲ್ ಮಾದರಿಗಳನ್ನ ತೆಗೆದು ಅದನ್ನು ಮುಂದೆ ಯಾವ ಥರ ವಿಂಗಡಣೆ ಮಾಡ್ಬೇಕಂತ ನಾನು ಅಲ್ಲಿ ಕಂಟಿನ್ಯೂ ಹೇಳ್ಕೊತ ಹೋಗ್ತೀನಿ. ಇದು ಹೊಲ ಅಂತ ಅಂದ್ಕೊಳ್ಳೋಣ್ರಿ ನಾವು ಚಿಕ್ಕ ಚೌಕಾಗಿ. ಈ ಗಿಡ ಇರುತ್ತೆ, ಸುತ್ತಲಿ ಬದು ಇರುತ್ತೆ, ಎಲ್ಲೋ ನೀರು ಹರಿಯುತ್ತೆ ಜಾಗ ಇರುತ್ತೆ, ಅಂತಲ್ಲೆಲ್ಲ ಬಿಟ್ಟು ನಾವು ಇಲ್ಲೇನು ಜಡ್ಡು ಶೈಲಿ ಅಂದ್ರೆ ನಾವು ಈ ಥರ ಶೈಲಿಯಲ್ಲಿ ಮಣ್ಣು ಶಾಂಪಲ್ ತೆಗಿಬೇಕಾಗುತ್ತೆ. ಇಲ್ಲಿ ಒಂದಾಗಿರ್ಬೋದು, ಇಲ್ಲಿ ಒಂದಾಗಿರ್ಬೋದು, ಇಲ್ಲಿ ಇಲ್ಲಿ ಈ ಥರ ಈ ಥರ ನಾವು ಶಾಂಪಲ್ ತಕ್ಕೊಂಡು ಅವನ್ನ ಮಣ್ಣನ್ನು ಒಟ್ಟುಗೂಡಿಸ್ಕೊಂಡು ಆಮೇಲೆ ಅಪೋಸಿಟ್ ಶೈಲಿಯಲ್ಲಿ ನಾವು ವಿಂಗಡಣೆ ಮಾಡ್ಬೇಕು. ಅದು ಮುಂದೆ ಅಪೋಸಿಟ್ ಶೈಲಿಯಲ್ಲಿ ಯಾವ ಥರ ವಿಂಗಡಣೆ ಮಾಡ್ಬೇಕಂತ ನಾನು ಶಾಂಪಲ್ ತೆಗೆದ ಮೇಲೆ ನಿಮ್ಗೆ ತೋರ್ಸ್ಕೊಂತ ಹೋಗ್ತೀನಿ. ಈ ಶಾಂಪಲ್ ಜಡ್ ಶೈಲಿಯಲ್ಲಿ ಇವೆಲ್ಲ ನಾವು ಹೆಂಗೆ ತೆಗಿತೀವಿ ಅಂತ ನೋಡೋಣ. ಸಾಯಿಲ್ ಸ್ಯಾಂಪಲ್ ಯಾವ ಥರ ತೆಗಿಬೇಕಂತ ಅಂದ್ರೆ ಒಂದು ನಮ್ಮ ಸಲಿಕೆ ಪುಟ್ಟಿ ಇರಲೇಬೇಕು. ಈ ಥರ ನಾವು ಫಸ್ಟ್ ಮಣ್ಣನ್ನು ಮ್ಯಾಗಡೆ ತಕ್ಕೊಳ್ಳೇಬೇಕು. ಇದನ್ನು ಆಮೇಲೆ ನಾವು ಎರಡೂ ಮೈ ಎರಡೂ ಈ ಥರ ನಾವು ತಕ್ಕೊಂಡು ಆ ಸ್ಯಾಂಪಲನ್ನು ನಾವು ಒಂದು ಬುಟ್ಟೆಯಲ್ಲಿ ಹಾಕ್ಕೊಳ್ಳೇಬೇಕು. ಈ ಥರ ಜಡ್ ಶೈಲಿಯಲ್ಲಿ ಹೊಲ ಸುತ್ತಲೇ ತಿಕ್ಕೋಬೇಕು. ಹೊಸ ಫೋನ್ ಏನ ಈ ಥರ ನಾವು ಸ್ಯಾಂಪಲನ್ನು ನಾವು ತೆಗಿಲೇಬೇಕಾಗುತ್ತೆ. ಇದು ನಾವು ಹಾರ್ಟಿಕಲ್ಚರ್ ಬೆಳೆಗಳಾಗಿರ್ಬೋದು ಮತ್ತು ಅಗ್ರಿಕಲ್ಚರ್ ಬೆಳೆಗೆ ಈ ಥರ ಸ್ಯಾಂಪಲ್ ತೆಗಿಬೇಕಾಗುತ್ತೆ. ಆ ಥರ ಬದುಗೆ ಹೋಗ್ಬಾರ್ದು ನಾವು. ಆಮೇಲೆ ಕೃಷಿ ತ್ಯಾಜ್ಯಗಳನ್ನ ಹಾಕಿರ್ತೀವಿ, ಆ ಜಾಗದಾಗ ಮಾಡ್ಕೋಬಾರ್ದು. ತಿಪ್ಪೆ ಹಾಕ್ಕೊಂಡಿರ್ತೀವಿ, ಅಲ್ಲಿ ಹಾಕಿ ಮಾಡಬಾರ್ದು.
ಗಿಡ,
ಆಮೇಲೆ ನಾವು ಗಿಡ ಗಿಡದ ಕೆಳಗಡೆ ಮಾಡಬಾರ್ದು, ಕರೆಂಟ್ ಕಂಬ ಹತ್ರ ಮಾಡಬಾರ್ದು.
ಕರೆಂಟ್ ಕಂಬ,
ಆಮೇಲೆ ನೀರು ಹರಿಯೋ ಜಾಗದಲ್ಲಿ ಮಾಡಬಾರ್ದು. ಅಲ್ಲಿ ಮಾಡಿದ್ರೆ ನಮ್ಗೆ ಕರೆಕ್ಟಾಗಿ ನಮ್ಮ ಮಣ್ಣಿನ ಮಾದರಿಯ ರಿಸಲ್ಟ್ ಸಿಗಲ್ಲ. ಅದಕ್ಕೆ ನಾವು ಏನು ಮಾಡಬೇಕು, ಜಡ್ ಶೈಲಿಯಲ್ಲೇ ನಮ್ಮ ಹೊಲದ ಒಳಗಡೆನೆ ನಾವು ಸ್ಯಾಂಪಲ್ ತೆಗಿಬೇಕು.
ಸೀಟ್ ಮಾಡ್ತೀವಿ.
ವಿ ಮಾದರಿ ಇದು.
ಇದು ವಿ ಮಾದರಿಯಲ್ಲೇ ನಾವು ಇದು ಮಾಡ್ಕೋಬೇಕು. ನಮ್ಮ ತೆಗಿಯೋಕೆ ಯಾವಾಗಲೂ ಒಂದು ಸಲಿಗೆ ಬೇಕೇ ಬೇಕಾಗುತ್ತೆ. ಮ್ಯಾಗಡ ಮಣ್ಣೆಲ್ಲ ನಾವು ಅದ್ರ ಕೂಡ್ಸೋಕೆ ಹೋಗ್ಬಾರ್ದು. ಮಣ್ಣಿನ ಮಾದರಿ ಸರಿಯಾಗಿ ಬರಲ್ಲ.
ಇದ್ರ ಉಪಯೋಗ ಏನಾದ ಮಣ್ಣಿನ ಮಾದರಿ?
ಈ ಮಣ್ಣಿನ ಮಾದರಿಯಿಂದ ಏನು ಲಾಭ ಅಂತಂದ್ರೆ, ನಮ್ಮ ಮಣ್ಣಿನಲ್ಲಿ ಯಾವ್ಯಾವ ಪೋಷಕಾಂಶಗಳಂದ್ರೆ ನಮಗೆ ಈಗ ಸಾರಜನಕ, ರಂಜಕ, ಪೊಟ್ಯಾಶ್ ಹೀಗೆ ಮತ್ತು ಲಘು ಪೋಷಕಾಂಶಗಳ ಕೊರತೆ ನಮ್ಮ ಮಣ್ಣಿನಲ್ಲಿ ಎಷ್ಟಿದೆ ಅದನ್ನು ನೋಡಿಕೊಂಡು ಆ ಆಧಾರದ ಮೇಲೆ, ಅಂದ್ರೆ ನಮಗೆ ಬಂದಂಥ ಒಂದು ವಿಜ್ಞಾನದ ಲ್ಯಾಬ್ನಿಂದ ಬಂದಂಥ ಒಂದು ಪ್ರಮಾಣಪತ್ರ, ಸಾಯಿಲ್ ಸ್ಯಾಂಪಲ್ ಪ್ರಮಾಣಪತ್ರದ ಮೇಲೆ ಅನುಸರಿಸಿ ನಾವು ಗೊಬ್ಬರ ಕೊಡೋದು ಕೊಟ್ಟರೆ ನಮ್ಮಲ್ಲಿ ಮಣ್ಣಿಂದ ಬರೋದಾಗಿರಲಿ ಯಾವುದೇ ನಮ್ಗೆ ಒಳ್ಳೆಯ ಪೋಷಕಾಂಶ ಕೊರತೆ ಇದ್ದದ್ದನ್ನು ನಾವು ಅಲ್ಲಿ ನೀಗಿಸಿದಾಗ ಒಳ್ಳೆಯ ಬೆಳೆ ಬರುವ ಸಾಧ್ಯತೆ ನಮಗೆ ಹೆಚ್ಚು. ನಾವು ಏನು ಮಾಡ್ತೀವಿ, ಸಾರಜನಕ, ರಂಜಕ, ಪೊಟ್ಯಾಶ್ ಇವು ಮೂರ ಪ್ರಧಾನ ಪೋಷಕಾಂಶಗಳು ನಾವು ಕೊಡ್ತಾ ಹೋಗ್ತೀವಿ. ಆದ್ರೆ ಅಲ್ಲಿ ಪ್ರಧಾನ ಪೋಷಕಾಂಶಗಳು ಅಗತ್ಯ ಇರಲ್ಲ. ಆದ್ರೆ ನಾವು ಲಘು ಪೋಷಕಾಂಶಗಳ ಕಡೆ ಹೋಗೋದಿಲ್ಲ. ಜಿಂಕ್, ಸಿಪ್ zinc, gypsum, potash, Magnesium ಈ ಥರ ಐರನ್ ಈ ಥರ ಇದ್ದೇ ಇರ್ತಾವೆ.
ಬೋರಾನ.
ಅವು ಕೊರತೆಗಳನ್ನು ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಈ ಥರ ನಾವು ಸ್ಯಾಂಪಲ್ ತೆಗೆದಾಗ ಅವುಗಳಿಗೆ ನಾವು ಏನು ಕೊರತೆ ಐತಿ ಲಘು ಪೋಷಕಾಂಶಗಳು ಅಂತ ನಾವು ಆ ಸಂದರ್ಭ ತಕ್ಕಂಗೆ ನಾವು ಬೆಳೆ ಕೊಟ್ವಿ ಅಂದ್ರೆ ನಮ್ಗೆ ಒಳ್ಳೆ ಬೆಳೆ ಬರೋ ಸಾಧ್ಯತೆ ಐತಿ. ಜೊತೆಗೆ ಈ ಸ್ಯಾಂಪಲನ್ನು ನಾವು ಲ್ಯಾಬಿಗೆ ಕಳಿಸ್ಬೇಕಂದ್ರೆ ಕೇವಲ ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿ ಅಷ್ಟೇ. ಅದು ಹೆಂಗೆ ವಿಂಗಡಣೆ ಮಾಡೋಣ ಅಂತ ಹಂಗೆ ನೋಡ್ತಾ ನೋಡ್ತಾ ತೋರಿಸ್ತೀನಿ.
ಹ್ಞೂ.
ರೈತರು ಯಾವಾಗಲೂ ಸಾಯಿಲ್ ಸ್ಯಾಂಪಲ್ ತೆಗಿಬೇಕಾದಾಗ ತಮಗೆ ಬರ ಬರ್ ಬರ್ತಾ ಇಲ್ಲ ಯಾವ ಥರ ಸ್ಯಾಂಪಲ್ ತೆಗಿಬೇಕಂದ್ರೆ ಅಟ್ಲೀಸ್ಟ್ ಎಲ್ಲಾದ್ರೂ ತರಬೇತಿಗೆ ಹೋದ್ರೆ ಬೆಸ್ಟ್. ಅಥವಾ ತರಬೇತಿ ಪಡೆದಂಥರ ಈಗ ರೈತ ಸಂಪರ್ಕ ಕೇಂದ್ರದಲ್ಲಿ ಸಾಕಷ್ಟು ಅನುಗಾರ ಅಂತ ಇದ್ದರೆ ಅವರೆಲ್ಲ ತರಬೇತಿ ಪಡೆದಾರೆ. ಅವರೆಲ್ಲ ನಿಮಗೆ ಸಹಾಯ ತೊಗೊಂಡ್ರೆ ಮಾಡೇ ಮಾಡ್ತಾರೆ. ಆದರೆ ಗೌರ್ಮೆಂಟ್ನವ್ರಿಗೆ ಅವ್ರಿಗೆ ಕೆಲಸ ಇಲ್ಲ. ಬಟ್ ಅವ್ರು ಇಂಥವು ಹಿಂದೆ ಸಾಕಷ್ಟು ರೈತರಿಗೆ ಸಹಾಯ ಮಾಡೋದ್ರಿಂದ ಅವ್ರು ಕರೆದ್ರ ಮಾಡ್ತಾರೆ. ನಾನೊಬ್ಬ ರೈತ, ಮಾಜಿ ರೈತ ಅನುಗಾರ. ಈ ಥರ ರೈತರು ಕರೆದಾರ, ನಾವು ಸಾಯಿಲ್ ಸ್ಯಾಂಪಲ್ ಹೆಂಗೆ ತೆಗಿಬೇಕಂತ ಮಾದರಿ ನಾನು ಅವ್ರಿಗೆ ತೋರಿಸ್ತಾ ಇದ್ದೀನಿ. ಒಂದು ಸರಿ ಅವ್ರಿಗೆ ತೋರಿಸಿ ನೆಕ್ಸ್ಟ್ ಅವರು ಮಾಡ್ಕೊಂಡು ಮಾಡ್ಕೊತಾರೆ.
ಈಗ ಇವತ್ತು ನಾವು ಮೊನ್ನೆ ತೆಗಿಬೇಕಾಯ್ತು ಮಣ್ಣು, ತೆಗಿಯೋಕ್ಕಾಗಲಿಲ್ಲ, ಮಣ್ಣು ಹಸಿ ಐತಿ. ಈ ಹಸಿ ಮಣ್ಣನ್ನು ನಾವು ಬಿಸಿಲಿಗೆ ಹಾಕಿದಾಗ ನಮಗೆ ಕೆಲವೊಂದು ಪೋಷಕಾಂಶಗಳು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಮಣ್ಣನ್ನು ನಾವು ನೆರಳಲ್ಲಿ ಅದು ಫ್ಯಾನ್ ಅಡಿಗೆ ನಾವು ಒಣಗಿಸ್ತೀವಿ. ಒಣಗಿಸಿ ಶಾ ಲ್ಯಾಬ್ಗೆ ಹೋದ್ರೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತಂತ ನಮಗೆ ಹೇಳಿದಂಥ ಒಂದು ವಿದ್ಯೆ ಇದು. ಇದನ್ನು ನಾವು ಬಿಸಿಲಾಗ ಯಾವುದೇ ಕಾರಣಕ್ಕೂ ಒಣಗಿಸ್ಬಾರ್ದು. ಒಣಗಿಸಿದ್ರೆ ಅದರಲ್ಲಿ ನಿಜವಾದ ರಿಸಲ್ಟ್ ಸಿಗಲ್ಲ. ಹೀಗಾಗಿ ಹಸಿ ಮಣ್ಣನ್ನು ನಾವು ಫ್ಯಾನ್ ಅಡಿಗೆ ಒಣಗಿಸೋದು ಭಾಳಷ್ಟು ಸೂಕ್ತ.
ಹ್ಞೂ.
ಈ ಥರ ಕುರಿ ಮರಿ ಅಡ್ಡಾಡಿರ್ತವೆ ಹೊಲದಲ್ಲಿ, ಆ ಸಂದರ್ಭದಲ್ಲಿ ಈ ಥರ ಗೊಬ್ಬರದ ಒಂದು ಇದು ಬಿದ್ದಿರುತ್ತೆ. ಅಂಥ ಜಾಗದಲ್ಲಿ ನಾವು ತೆಗೆದ್ರೂ ಒಳ್ಳೆಯ ರಿಸಲ್ಟ್ ಸಿಗಂಗಿಲ್ಲ. ಹಾಗಾಗಿ ನಾವು ಆ ಜಾಗ ಬಿಟ್ಟು ಬೇರೆ ಜಾಗ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಯಾವಾಗಲೂ ಯಾವುದೇ ಕಾರಣಕ್ಕಾದ್ರೂ ಇನ್ನಿಷ್ಟು ಅಂದ್ರೆ ಈ ಥರ ಮ್ಯಾಗಳ ಮಣ್ಣು ತಕ್ಕೊಂಡು ಮಾಡೋದು ಇನ್ನೂ ಬೆಟ್ರ್. ಮ್ಯಾಗಳ ಮಣ್ಣು ತಕ್ಕೊಂಡು ವಿ ಟೈಪ್ ಬರಲಿ ಸರ್, ಈ ಟೈ ಈ ಟೈಪ್ ವಿ ಟೈಪ್ನಾಗ ತಕ್ಕೊಂಡು ನಾವು ಮ್ಯಾಗಳದ ಮಣ್ಣು ಯಾವುದನ್ನು ಅದರಲ್ಲಿ ಒಳಗೆ ಉಳಿಸ್ಲಾರ್ದಂಗೆ ನಾವು ಮಾಡ್ಕೋಬೇಕು. ಇನ್ನು ಸ್ವಲ್ಪ ಈಗ ಸುಮಾರು ಹತ್ರ ನಾವು ತೆಗೆದ್ವಿ, ಯಾಕಂದರೆ ಇದು ಹೊಲ ದೊಡ್ಡ ಹೊಲ, ಅಂದ್ರೆ ಒಂದು ಏಳು ಎಂಟು ಎಕರೆ ಪಟ್ಟಿ. ಈಗ ಸಾಕಷ್ಟು ಮಣ್ಣು ನಮ್ಮಲ್ಲಿ ಕಲ್ತು ಬಿಡುತ್ತೆ. ಅವಾಗ ಇದನ್ನ ಯಾವ ಥರ ಮಾಡ್ಕೋಬೇಕು, ನಾವು ಲ್ಯಾಬಿಗೆ ಕಳ್ಸೋದು ಬರೀ ಒಂದು ಅರ್ಧ ಕೆ ಜಿ ಅಂತ ಹೇಳಿವಿ, ಇವಾಗ ಭಾಳ ಆಯ್ತು. ಅದನ್ನ ಹೆಂಗಂತ ಮುಂದೂ ನಾನು ಅದನ್ನು ತೋರಿಸ್ತೀನಿ. ಸ್ವಲ್ಪ ನಾವು ಸ್ಯಾಂಪಲ್ ಎಲ್ಲೆಲ್ಲಿ ತೆಗೆದಿವಿ ಜೆಡ್ ಶೈಲಿಯಲ್ಲಿ ಅಷ್ಟು ಮಣ್ಣನ್ನು ಈ ಥರ ಒಟ್ಟುಗೂಡಿಸಿ ಒಂದು ಜಾಗಕ್ಕೆ ಅಂದ್ರೆ ನಾವು ತಂದಿಟ್ಟಿದ್ದೀವಿ. ಇದನ್ನು ನಾವು ಲ್ಯಾಬಿಗೆ ಕಳಿಸ್ಬೇಕಪ್ಪ ಅಂದ್ರೆ ಸೊ ಅದನ್ನು ಯಾವ ಥರ ಅಂದ್ರೆ ಬರೀ ಒಂದೇ ಕೆ ಜಿ, ಇದಿರೋ ಸುಮಾರು ನಾಲ್ಕೈದು ಕೆ ಜಿ ಮಣ್ಣು ಐತೆ. ಅದನ್ನು ನಾವು ಅದನ್ನು ನಾವು ಕಳ್ಸೋ ಐನೂರಿಂದ ಒಂದು ಕೆ ಜಿ ಅಷ್ಟು ಕಳ್ಸೋಣ, ಐನೂರು ಗ್ರಾಮಿಂದ ಒಂದು ಕೆ ಜಿ ಅಷ್ಟು. ಯಾವ ಥರ ಮಾಡಬೇಕು ಅಂತ ಹೇಳ್ತೀನಿ ನಿಮಗೆ. ಇದನ್ನು ರೊಟ್ಟೆ ನಾವು ಒಟ್ಟಿಗೆ ರೊಟ್ಟಿ ತಿಂತೀವಲ್ಲ ಆ ಟೈಪ್ ಅಂತ, ರೊಟ್ಟಿ ಟೈಪ್ ಹಿಂಗೆ
ಹಾ, ಅದಾರ ತಡ್ರಿ, ಕೊಡ್ತೀನಿ, ಬೇರೆ ಮಾತಾಡಕಂತ.
ಈ ಟೈಪ್ ಮಾಡ್ಕೋಬೇಕು.
ಇದ್ರ ನಾಲ್ಕು ಭಾಗ,
ಮಾಡಿಕೊಂಡು ಇದನ್ನು ನಾವು ಈ ಥರ ನಾಲ್ಕು ಭಾಗ ಮಾಡ್ಕೋಬೇಕು.
ನಾಲ್ಕು ಭಾಗ, ಎರಡು ಆಪೋಸಿಟ್ ತೆಗಿಬೇಕು.
ಈಗ ಈ ಥರ ನಾಲ್ಕು ಭಾಗ ಮಾಡಿಕೊಂಡು ನಾವು ಇದನ್ನು ಇದನ್ನು ಇಟ್ಕೊಂಡ್ರೆ ಎರಡು ಅಪೋಸಿಟ್ ಭಾಗನ ಏನಂತ
ಡ್ರೈ ಮ್ಯಾಗ ಮಾಡ್ಬೇಕು ಇದನ್ನು. ಡ್ರೈ ಮ್ಯಾಗ ಮಾಡ್ಬೇಕು.
ಮಣ್ಣು ಡ್ರೈ ಇಂದ ಅಲ್ಲ, ಈಗ ಸದ್ಯ ನಾವು ಒಣಗಿಸ್ತೀವಲ್ಲ,
ಅಲ್ಲಲ್ಲ, ಡ್ರೈ ಮ್ಯಾಗ ಮಾಡಕ್ಕೆ ಹೋದಿಲ್ಲ ಇದನ್ನು ಸ್ಯಾಂಪಲ.
ಸ್ಯಾಂಪಲ್ ಡ್ರೈನೇ ಮಾಡಿದಷ್ಟು ಬೆಸ್ಟ್. ಈಗ ಅನಿವಾರ್ಯ ಈಗ ಮಳೆ ಬರ ಬಂದಿದ್ರಿಂದ ನಾವು ಏನು ಮಾಡೋದು, ಈಗ ಎರಡು ಅಪೋಸಿಟನ್ನು ಭಾಗ ತೆಗೆದು ಬಿಡೋದು, ಹೊರಗೆ ಹೊರಗಡೆ ತೆಗೆದು ಬಿಡೋದು. ಬೇಕಾದ್ರೆ ನಿಮಗೆ ಇನ್ನೂ ಇದಾಗಬೇಕಪ್ಪ ಅಂತಂದ್ರೆ ಇದನ್ನು ಬೇಷಾಗಿ ಚೆನ್ನಾಗಿ ಕಲಿಸ್ಬೇಕು. ಯಾಕಂದ್ರೆ ಮತ್ತೆ ಅಲ್ಲಿ ನಾವು ತಗೊಂಡು ಬುಟ್ಟೆ ಹಾಕಿದ್ವಿ, ಕೆಳಗೆ ಇಟ್ವಿ ಆಗ್ಬಿಟ್ಟಿರ್ತಲ್ಲ. ಹಾಗಾಗಿ ಒಳ್ಳೆ ರಿಸಲ್ಟ್ ಬರೋಕಪ್ಪ ಅಂದ್ರೆ ಚೆನ್ನಾಗಿ ಈ ಥರ ಕಲಸಿ ಮಿಕ್ಸ್ ಮಾಡಿ, ಇಲ್ಲಾಂದ್ರೆ ಒಂದು ಸೈಡ್ ಮಣ್ಣು ಎಲ್ಲೋ ಹೊರಗೆ ಹೋಗೋ ಸಾಧ್ಯತೆ ಇರುತ್ತಲ್ಲ, ಅದಕ್ಕೆ ಅವಸರ ಅವಸರ ಮಾಡಿ ಸ್ಯಾಂಪಲ್ ತೆಗಿಬೇಕಾದಾಗ ಮಾಡ್ಲಾರ್ದಂಗೆ ಒಂದು ರೌಂಡ್ ಹೊಡೆದ್ಬಿಡಿ. ಅಂದರೆ ಎರಡು ಭಾಗ ಭಾಳ ಬಿತ್ತು ತೆಗೆದ್ಬಿಡ್ಲ ಹೊರಗೆ. ಈ ಥರ ನಾವು ಸ್ಯಾಂಪಲ್ ತೆಗೆದು ಮತ್ತೆ ಏನು ಕೂಡ್ಸೋದು, ಮತ್ತೆ ಈ ಥರ ಕೂಡಿಸಿ ಮತ್ತೆ ಒಂದು ಅದರ ಈಗ ನಾವು ಈ ಕಡೆ ತೆಗೆದಲ್ಲ, ಇವತ್ತು ಈ ಕಡೆ ತೆಗೆಯೋದು.
ನಮ್ಮ ನ್ಯೂಟ್ರಿಷನ್ ಹಿಂಗೆ ಮಾಡ್ತಾರೆ, ದೊಡ್ಡ ದೊಡ್ಡ ಸ್ಯಾಂಪಲ್.
ಈ ಕಡೆ ಭಾಗ ತೆಗೆದ್ವಿ, ಮತ್ತು ಈ ಕಡೆ ಭಾಗ ತೆಗಿತೀವಿ ಸ್ಯಾಂಪಲ್. ಮತ್ತೆ ಏನು ಕೂಡ್ಸೋದು. ಈ ಟೈಪ್ ಮಾಡಿ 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 ನಾವು ಲ್ಯಾಬಿಗೆ ಕಳ್ಸೋಕೆ ಅದೆಷ್ಟು ಅಂದ್ರೆ ಐನೂರಿಂದ ಸಾವಿರ ಗ್ರಾಮಷ್ಟು ಮಣ್ಣನ್ನು ನಾವು ಇದೇ ಥರ ಮಾಡಿ ಒಂದು ಒಳ್ಳೆ ಚೀಲದಲ್ಲಿ, ಅಂದ್ರೆ ನಾವು ಏನಾದರೂ ಮೆಡಿಸಿನ್ ತಂದಂಥ ಚೀಲ ಆಗಿರ್ಬೋದು, ಪಾಕೆಟ್ ಆಗಿರ್ಬೋದು, ಅಂಥದ್ರಲ್ಲಿ ತುಂಬಿದ್ರೆ ಸರಿಯಾದ ರಿಸಲ್ಟ್ ಬರೋಲ್ಲ. ಆ ಕಾರಣಕ್ಕೆ ನಾವೇನು ಮಾಡೋದು, ಒಳ್ಳೆಯ ಚೀಲದಲ್ಲಿ ಇದನ್ನು ತುಂಬಿ ಕಳಿಸ್ಬೇಕು. ಈಗ ಹಸಿರಂದ್ರೆ ಫ್ಯಾನ್ಗೆ ಹಾಕಿ ಒಣಗಿಸಿ ನಾವು ಒಯ್ಯೋದು ಸೂಕ್ತ. ಜೊತೆಗೆ ಇನ್ನೂ ಇದರಲ್ಲಿ ನಮ್ಮ ಸಣ್ಣ ಕೆಲಸ ಐತಿ. ಒಣಗಿಸಿದ ನಂತರ ಇದರಲ್ಲಿ ಕಲ್ಲದಾವು, ಅದನ್ನು ಜಲ್ಡಿ ಹಿಡಿಬೇಕು, ಜಲ್ಡಿ ಹಿಡಿದು ತೆಗಿಬೇಕಾಗುತ್ತೆ. ಆಮೇಲೆ ಕಸ ಕಡ್ಡಿ ಬಂದಿರುತ್ತೆ, ಅದನ್ನೆಲ್ಲ ಅಂದ್ರೆ ಲ್ಯಾಬಿಗೆ ನಾವು ಒಯ್ಬೇಕಾದಾಗ ಕ್ಲೀನಾಗಿತ್ತಪ್ಪ ಅಂದ್ರೆ ನಮಗೆ ಅಲ್ಲಿ ಟೆಕ್ನಿಷಿಯನ್ಗೆ ಯಾವುದೂ ತೊಂದರೆ ಕೊಟ್ಟಾಗಲ್ಲ. ನಾವು ಅಲ್ಲಿ ಒಳ್ಳೆ ಮಣ್ಣನ್ನು ತೊಗೊಂಡೋದು ನಾವು ಹಾಕ್ತೀವಿ. ಈ ಥರ ಕಲ್ಲಿದ್ರೆ ಕಲ್ಲು ತೆಗಿಬೇಕು, ಯಾಕಂದ್ರೆ ಅದ್ರಾಗ ಏನು ರಿಸಲ್ಟ್ ಬರೋಂಗಿಲ್ಲ. ಹೀಗಾಗಿ ಕಸ ಕಡ್ಡಿ ಇದ್ರೆ ಅಂಥವೆಲ್ಲ ತೆಗೆದು ಹಾಕಿ ಒಂದು ಬಿಟ್ಟು ಎರಡು ಸರಿ ಜಲ್ಡಿ ಹಿಡಿದು ನೀಟಾಗಿ ಮಣ್ಣನ್ನು ಶಾಂಪಲ್ಗೆ ಒಯ್ಯೋದ್ರಿಂದ ಒಳ್ಳೆಯ ಲಾಭ ರೈತರಿಗೆ.